ಹಲೋ, ಹಾಯ್, ನಮಸ್ತೆ. ನಮ್ಮ kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತು ನಾನು ಒಂದು ಮಂಡಕ್ಕಿ ಉಪ್ಪಿಟ್ಟಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವುದು ಒಂದು ಸ್ವಲ್ಪ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣಸಿನಕಾಯಿ, ತೆಂಗಿನ ತುರಿ, ಆಮೇಲೆ ಕರಿಬೇವು, ಆಮೇಲೆ ಒಂದು ಲಿಂಬೆಹಣ್ಣು. ಇಷ್ಟನ್ನು ಇಟ್ಕೊಂಡಿದ್ದೀನಿ. ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬಾಣಲಿ ಇಟ್ಬಿಟ್ಟು, ಬಾಣಲಿ ಬಿಸಿ ಆಗ್ತಾಯಿದೆ, ಅದಕ್ಕೊಂದೆರಡು ಚಮಚ ಎಣ್ಣೆ ಹಾಕಿಬಿಡ್ಬೇಕು. ಉಪ್ಪು ಕರಿ ಇದು ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಸೇಮ್ ಅವಲಕ್ಕಿದು ನಾವು ಪೋಹ ಮಾಡ್ತೀವಲ್ಲ, ಅದೇ ಥರ ಇರುತ್ತೆ. 2 ಚಮಚ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇದಿಷ್ಟನ್ನು ಒಂದೇ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚಿಟಪಟ ಅಂತ ಇದು ತುಂಬ ಇದು ಫ್ರೈ ಆಗ್ತಾಯಿದೆ. ಹಾಗೆ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರಲಿ. ಗಮ್ಮನ್ನತ್ತೆ ಉದ್ದಿನಬೇಳೆ, ಜೀರಿಗೆ, ಕಡಲೆಬೇಳೆ ಎಲ್ಲ. ಇದಾದ ತಕ್ಷಣ ಈಗ ಒಂದೊಂದೇ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕವು, ಹಾಗಾಗಿ ಒಂದೆರಡು ಹಾಕಿದ್ದೀನಿ. ಆಮೇಲೆ ಇದು ಕರಿಬೇವು, ಆಮೇಲೆ ಹಚ್ಚಿದ ಈರುಳ್ಳಿ. ತುಂಬ ಈಸಿ ಫ್ರೆಂಡ್ಸ್, ಮಾಡಿ ನೋಡಿ, ಮಕ್ಕಳಿಗೂ ಇಷ್ಟ ಆಗ್ಬೋದು. ಬೆಳಗಿನ ತಿಂಡಿ ಸಾರು ಮಾಡ್ಬೋದು, ಇಲ್ಲ ಈವ್ನಿಂಗ್ ಎಲ್ಲಾದರೂ ಮಕ್ಕಳು ಸ್ಕೂಲಿಂದ ಬಂದಾಗ ಹಸಿವಂದರೆ 5 ನಿಮಿಷ ಮಾಡ್ಬೋದು. ಇದು ತುಂಬ ಈಸಿ. ಈರುಳ್ಳಿ ಒಂದು ಹಚ್ಚೋದೇ ಒಂದು ಕೆಲಸ. ಹಾಗೆ ಫ್ರೈ ಮಾಡ್ತಾಯಿದ್ದೀನಿ ಸಣ್ಣ ಉರಿಯಲ್ಲಿ. ಇದು ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ಈರುಳ್ಳಿನ ಫ್ರೈ ಮಾಡಬೇಕು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ. ಹೀಗೆ ಫ್ರೈ ಆಗ್ತಾಯಿದೆ. ಈ ಕಡೆ ಈರುಳ್ಳಿ ಗಮ್ಮಂತ ಸ್ಮೆಲ್ ಬರ್ತಾಯಿದೆ, ಘಮ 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 ಅಂತ ಬರ್ತಾಯಿದೆ. ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಪಾತ್ರೆಗೆ ಕಡಲೆ ಪುಡಿನೆಲ್ಲ ಹಾಕ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸೇಮ್ ಅವಲಕ್ಕಿ ನಾವು ಮಾಡ್ತೀವಲ್ಲ ಬಾತುಗಳು, ದಪ್ಪ ಅವಲಕ್ಕಿ, ಅದೇ ಥರ ಹೆಚ್ಚೊತ್ತು ನೆನೆಸೋದು ಬೇಡ. ಇದು ನೀರಿಗೆ ಹಾಕೋದು, ತೊಳೆಯೋದು, ಹೀಗೆ ಒಂದು ನೀರು ಹರುವಂಥ ಪಾತ್ರಕ್ಕೆ ಜಾಲರಿ ಥರದಕ್ಕೆ ಹಾಕಿಬಿಟ್ರಾಯ್ತು. ಎಲ್ಲ ಹಾಕಿ ಇಟ್ಕೊಂಡೆ. ಇದು ಹೀಗೆ ನೋಡಿ ಕಲರ್ ಬಂದಿದೆ, ಇವಾಗ ಗೋಲ್ಡನ್ ಕಲರ್ ಬಂದಿದೆ. ಈರುಳ್ಳಿ ಫ್ರೈ ಆದಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಇವಾಗ ಫ್ರೈ ಆಗ್ತಾಯಿದೆ. ಒಂದು ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು, ಆಮೇಲೆ ಒಂದು ಚಮಚ ಸಕ್ಕರೆ ಹಾಕ್ತೀನಿ. ಆಮೇಲೆ ಹೀಗೆ ಇದನ್ನು ಫ್ರೈ ಮಾಡ್ತೀನಿ. ಹಾಗೆ ಉಪ್ಪು, ಸಕ್ಕರೆ, ಹಸಿಮೆಣ್ಸಿನ್ಕಾಯಿ ಮುಂಚೆ ಹಾಕಿದ್ದೀನಿ. ಲಿಂಬೆಹಣ್ಣು ಸೈಡ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರಿಶಿನ ಪುಡಿ, ಸ್ವಲ್ಪ ತೆಂಗಿನಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಸಹ ಇದ್ರ ಜೊತೆ ಹಾಕಿ ಫ್ರೈ ಮಾಡ್ತೀನಿ. ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದರೂ ಚೆನ್ನಾಗಿರುತ್ತೆ, ಆದರೆ ಒಟ್ಟಾರಿಂದ ಅದು ಫ್ರೈ ಆಗಬೇಕು. ಇನ್ನು ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತಂತ ಸ್ವಲ್ಪ ಹಾಕಿದ್ದೀನಿ. ಇವಾಗ ಈಗೆಲ್ಲ ಅದು ಇಟ್ಕೊಂಡಿದ್ನೆಲ್ಲ ಸ್ವಲ್ಪ ನೆನೆದು ಬಿಟ್ಟು ಚೆಂದ ಅವಲಕ್ಕಿ ಥರನೇ ಆಗಿದೆ ಸೇಮ್. ಅದನ್ನು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಮಗ್ಚಬೇಕು, ಒಂದೇ ಸರ್ತಿ ಪೂರ್ತಿ ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ಹಾಕಿ ಮಗ್ಚಿ ಒಂದು ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪು, ಲೆಮನ್ ರಸ, ಆಮೇಲೆ ಲೆಮನು ರಸನೂ ಹಾಕಿಬಿಟ್ಟೆ. ಅದು ಮರ್ತು ಹಾಕಿದ್ದೆ ಆಲ್ರೆಡಿ, ಹೇಳಿಲ್ಲ ಅಷ್ಟೇ. ಇವಾಗ ಲೆಮನು, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ ಶೇಂಗಾ ಬೀಜ ಹುರಿದು ಇಟ್ಕೊಂಡಿದ್ದೀನಿ. ಇದು ಮೂರನ್ನ ಕೊನೆಯಲ್ಲಿ ಹಾಕಬೇಕು. ಲೆಮನ್ ಜ್ಯೂಸು ಒಂದು ಅರ್ಧ ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ನಂತರ ಇದು ಫ್ರೈ ಮಾಡಿದ ಕಡಲೆ ಬೀಜ ಇಷ್ಟು ಹಾಕಿದೆ. ಮುಗೀತು ನೋಡಿ, ಆಗೋಯ್ತು. ಉಪ್ಪಿಟ್ಟು ಅಂತಾರೆ, ಉಪ್ಪು ಕರಿ ಅಂತಾರೆ, ಮಂಡಕ್ಕಿ ಒಗ್ಗರಣೆ ಅಂತಾರೆ, ಏನು ಬೇಕಾದರೂ ಹೇಳ್ಬೋದು. ನಾನು ಮಂಡಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಒಂದು ಸರ್ತಿ ನೀವು ಮಾಡಿ ನೋಡಿ. ಇನ್ನು ಇಷ್ಟ ಆದರೆ ಒಂದು ಕಮೆಂಟ್ಸ್ ಹಾಕಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದೊಂದಿಗೆ.